ಡಿಕೆ ಸೌಹಾರ್ದ ಸಹಕಾರಿ ನಿಯಮಿತ ಕಲಬುರಗಿ ವತಿಯಿಂದ 4ನೇ ವಾರ್ಷಿಕೋತ್ಸವ ಸಮಾರಂಭವು ಅಧ್ಯಕ್ಷ ಶರಣಬಸಪ್ಪ ಎಸ್ ನಾಗಶೆಟ್ಟಿ ಮತ್ತು ಉಪಾಧ್ಯಕ್ಷ ಬಾಬುರಾವ್ ಎಚ್ ಕುಲಕರ್ಣಿ ನೇತೃತ್ವದಲ್ಲಿ ಕೋಶ ಹೋಟೆಲ್ ಕೋರಂಟಿ ಹನುಮಾನ್ ಮಂದಿರ ಎದುರುಗಡೆ ನಾಗನಹಳ್ಳಿ ರೋಡ್ನಲ್ಲಿ ಕಾರ್ಯಕ್ರಮ ಜರುಗಿತು.
ಒಂದು ವಾರ್ಷಿಕ ಸಮಾವೇಶದ ಪ್ರಯುಕ್ತ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮ ಹಿರಿಯರು, ಮಾರ್ಗದರ್ಶಕರಾದ ಶ್ರೀ ಎಸ್.ಎಸ್. ಪಾಟೀಲ್, ಒಕ್ಕೂಟ ಸಹಕಾರಿ ಸಂಘ ಸೌಹಾರ್ದ ಸಂಘದ ಒಕ್ಕೂಟಗಳ ಅಧ್ಯಕ್ಷರು ಅವರಿಗೆ ನಾನು ತುಂಬ ಹೃದಯದ ಹೃತ್ಪೂರ್ವಕವಾದಂಥ ಸ್ವಾಗತ, ಅಭಿನಂದನೆ ಮತ್ತು ಧನ್ಯವಾದವನ್ನು ಸಲ್ಲಿಸ್ತಾ, ಜೊತೆಯಲ್ಲಿ ನಮ್ಮವರೇ ಆದ ಹಿರಿಯರಾದ ಸೌಹಾರ್ದ ಬ್ಯಾಂಕಿನ ಅಧಿಕಾರಿಗಳು ಆದಂಥ ಸೂರ್ಯಕಾಂತ್ ರಾತ್ರಿ ಸರ್ ಅವರಿಗೂ ಮತ್ತು ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂಥ ನಮ್ಮ ಶರಣಗೌಡರಿಗೂ ಮತ್ತು ಎಲ್ಲ ಡಿ.ಕೆ. ಸೌಹಾರ್ದ ಸಹ ನಿರ್ದೇಶಕರಿಗೂ ಮತ್ತು ಆತ್ಮೀಯ ಎಲ್ಲ ಸೌಹಾರ್ದ ಸಹಕಾರಿಯ ನಿಯಮಿತ ಸದಸ್ಯರಿಗೂ ಮತ್ತು ಮಾತೆಯರಿಗೂ ಮತ್ತು ಎಲ್ಲ ಅಧಿಕಾರಿಗಳಿಗೂ ಮತ್ತು ಆತ್ಮೀಯ ಹಿರಿಯರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳು ಸಲ್ಲಿಸ್ತಾ, ಇವತ್ತು 15ನೇ ಆಗಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ಇದ್ದು, ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ತಮಗೆಲ್ಲರಿಗೂ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಕಲಬುರಗಿ ನಗರದ ದರಿಯಾಪುರ ಕೋಟ್ನೂರದಲ್ಲಿ ಬಡಾವಣೆಯಲ್ಲಿ ಹೆಸರಿನ ಸಂಕ್ಷಿಪ್ತ ರೂಪವೇ ಡಿ.ಕೆ. ಸೌಹಾರ್ದ ಸಹಕಾರ ಸಂಘ. ಇದು 2021ರಲ್ಲಿ ಪ್ರಾರಂಭವಾಗಿ 460 ಸದಸ್ಯರು, 64 ಸದಸ್ಯರಿಂದ ಪ್ರಾರಂಭವಾಯಿತು. ಈಗ ಪ್ರಸ್ತುತ 596 ಸದಸ್ಯರನ್ನು ಒಳಗೊಂಡಿದೆ. ಆಡಳಿತ ಮಂಡಳಿ ಸಭೆಗಳು ಡಿ.ಕೆ. ಸೌಹಾರ್ದ ಸಹಕಾರದ ಎಲ್ಲ ಒಟ್ಟು 11 ಸಭೆಗಳನ್ನು ನಡೆಸಿ ಸದಸ್ಯರು ಭಾಗವಹಿಸಿ ಎಲ್ಲ ಸಲಹೆ ಸೂಚನೆಗಳು ಕೂಡ ನಾವು ಸ್ವೀಕರಿಸಿದ್ದೇವೆ. ಮತ್ತು ಕೆ.ಎನ್. ರೆಡ್ಡಿ ಅವರು ಆಕಸ್ಮಿಕ ಒಂದು ಮರಣದಿಂದ ತೆರವಾದ ನಿರ್ದೇಶಕರ ಸ್ಥಾನವನ್ನು ಕೂಡ ನಾವು ಅವರ ಧರ್ಮಪತ್ನಿಯವರಿಗೆ ನಾವು ಈ ಡಿ.ಕೆ. ಸೌಹಾರ್ದ ನಿರ್ದೇಶಕರಾಗಿ ಕೂಡ ನಾವು ಅವರನ್ನು ತೆಗೆದುಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ಡಿ.ಕೆ. ಸೌಹಾರ್ದ ಸಾಮಾನ್ಯ ಸಭೆಯು 2024ರಲ್ಲಿ ಆಗಸ್ಟ್ 15ರಂದು ಹೋದ ವರ್ಷ ಸೋಮವಾರ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗಿ ಶ್ರೀ ಶರಣಬಸಪ್ಪ ನಾಗಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನೆರವೇರಿಸಲಾಯಿತು. ಸಭೆಯಲ್ಲಿ ಸುಮಾರು 80 ಜನರು ಭಾಗವಹಿಸಿದರು. ನಾವು ಇದರ ಜೊತೆಯಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡ್ತಾ ಇದ್ದೇವೆ ಮತ್ತು ಸಸಿಗಳನ್ನು ನಡೆಸುವಂಥ ಕಾರ್ಯಕ್ರಮ, ಗಣರಾಜ್ಯೋತ್ಸವ ದಿನಾಚರಣೆ ಮತ್ತು ಎಲ್ಲ ಸದಸ್ಯರನ್ನು ಒಳಗೊಂಡು ಅನೇಕ ಕಾರ್ಯಕ್ರಮಗಳನ್ನು ನಾವು ಕುಟುಂಬ ಸಹಿತ ಭಾಗವಹಿಸಿ ಈ ಡಿ.ಕೆ. ಸೌಹಾರ್ದ ಮನೆ ಮಾತಾಗಿ ಇವತ್ತು ದಿವಸ ನಾವು ನಡೆದುಕೊಂಡು ಬಂದಿದ್ದೇವೆ. ಯಾರಿಗೆ ಅವಶ್ಯಕತೆ ಇರುವಂಥ ಸದಸ್ಯರಿಗೆ ಅವರು ಸಾಲ ಕೇಳಿದ ತಕ್ಷಣ ಪ್ರಾರಂಭದಲ್ಲಿ ನಾವು 50,000 ರೂಪಾಯಿಗಳನ್ನು ಸಾಲವನ್ನು ಕೊಡ್ತಾ ಇದ್ದೇವೆ. ಅವರು ಸಮಯದ ಅನುಸಾರವಾಗಿ ಕಟ್ಟಿದರೆ 10,000 ಹೆಚ್ಚಿಗೆ ಮಾಡಿ 60,000 ಕೊಡ್ತೇವೆ. ಈ ರೀತಿಯಿಂದ ನಮ್ಮ ಒಂದು ಬಡಾವಣೆಯಲ್ಲಿ ನಮ್ಮ ಸೌಹಾರ್ದ ಸಹಕಾರದ ಎಲ್ಲ ಸದಸ್ಯರಿಗೆ ಒಂದು ಅನುಕೂಲ ಆಗಲಿ ಅಂತಕೊಂಡು ಆರ್ಥಿಕ ಸಬಲರಾಗಬೇಕು.
ಕಡಿಮೆ ದರದಲ್ಲಿ ಈ ಸರ್ಕಾರದ ನಿರ್ದೇಶನದಂತೆ ನಮ್ಮ ಡಿ.ಕೆ. ಸೌಹಾರ್ದ ಸಹಕಾರ ಸಂಘ ನಡೆದುಕೊಂಡು ಬಂದಿದೆ ಮತ್ತು ಕ್ರೀಡೋತ್ಸವ ಕೂಡ ನಾವು ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದಿದ್ದೇವೆ. ಕಲಬುರಗಿ ಜಿಲ್ಲಾ ಸೌಹಾರ್ದ ಸಹಕಾರ ಒಕ್ಕೂಟದಲ್ಲಿ ನೇತೃತ್ವದಲ್ಲಿ ಹಮ್ಮಿಕೊಂಡಂಥ ಕ್ರೀಡಾಕೂಟದಲ್ಲಿ 25ಕ್ಕಿಂತ ಹೆಚ್ಚಿನ ಸದಸ್ಯರು ಭಾಗವಹಿಸಿದರು. ವಿವಿಧ ಕ್ರೀಡೆಗಳಲ್ಲಿ ಕೂಡ ನಮ್ಮ ಸೌಹಾರ್ದ ಸಹಕಾರ ಸಂಘದ ಅಧ್ಯಕ್ಷರು, ವ್ಯವಸ್ಥಾಪಕರು ಅಮೃತ ಹಸ್ತದಿಂದ ಪ್ರಶಸ್ತಿ ಪತ್ರವನ್ನು ಕೂಡ ನಾವು ಪಡೆದುಕೊಂಡಿದ್ದೇವೆ. ಈ ರೀತಿಯಿಂದ ಈಗಾಗಲೇ ಸಾಕಷ್ಟು ಸಮಯವಾಗಿದೆ. ಡಿ.ಕೆ. ಸೌಹಾರ್ದ ಯಾವ ರೀತಿ ನಡೆದು ಬಂದ ದಾರಿ ಸಾಕಷ್ಟು ಹೇಳುವುದಿದೆ. ಸಮಯದ ಇದರಿಂದ ನಾನು ಕಡಿಮೆ ಸಮಯದಲ್ಲಿ ನನ್ನ ಪ್ರಾಸ್ತಾವಿಕ ನುಡಿಗಳನ್ನು ಸಲ್ಲಿಸಿ ಮಾತನಾಡಲು ಅವಕಾಶ ಕೊಟ್ಟಂಥ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.
ಶರಣಗೌಡ ನಾಗಶೆಟ್ಟಿ, ಡಿ.ಕೆ. ಸೌಹಾರ್ದ ಸಂಘದ ಅಧ್ಯಕ್ಷರು. ಇವಾಗ ಏನಪ್ಪಾ ನಮ್ ಡಿ.ಕೆ. ಸೌಹಾರ್ದ ಸಂಘ ಏನಪ್ಪಾ 4 ವರ್ಷ, 4ನೇ ವರ್ಷದ ನಾವು GB meeting ಮಾಡ್ತಾ ಇದ್ವಿ ಇವತ್ತು. ಇವತ್ತು ಏನಪ್ಪಾ 4ನೇ ವರ್ಷದಲ್ಲಿ ನಾವು ಏನಪ್ಪಾ ಅಂದ್ರೆ ಒಂದು 5 ಕೋಟಿ ವ್ಯವಹಾರ ಮಾಡಿದ್ದು. ಇಲ್ಲಿ 4ನೇ ವರ್ಷದಲ್ಲಿ ಇಷ್ಟೊಂದು ವ್ಯವಹಾರ ಮಾಡೋಕೆ ಬಹಳ ಕಷ್ಟ ಇತ್ತು. ಎಲ್ಲರೂ ಸಹಕಾರದಿಂದ 4 ಕೋಟಿ ವ್ಯವಹಾರ ಮಾಡಿದ್ವಿ ನಾವು, 5 ಕೋಟಿ ವ್ಯವಹಾರ ಮಾಡಿದ್ದೆವು. ಹಾಗೇನಪ್ಪಾ ನಮ್ ಶೇರ್ ಮೆಂಬರ್ ಏನಪ್ಪಾ ಅಂದ್ರೆ ಮೊದಲು ಏನಪ್ಪಾ ಅಂದ್ರೆ 2500 ಇತ್ತು. ಇವಾಗ ಏನಪ್ಪಾ ಅಂದ್ರ 5700 ರೂಪಾಯಿ ಕೊಟ್ಟು ಶೇರ್ ಮೆಂಬರ್ ಆಗ್ಬೋದು. ಏನಪ್ಪಾ ಶೇರ್ ವ್ಯವಹಾರ, ಶೇರ್ ಮೆಂಬರ್ ಜಾಸ್ತಿ ಆಗ್ತಾ ಹೋಗ್ತದೆ. ಏನ ಶೇರ್ ಮೆಂಬರ್ ನಮ್ದು ಹೆಂಗ್ ಬ್ಯಾಂಕ್ ಬೀಳುತ್ತೆ, ಆ ತರ ಶೇರ್ ಮೆಂಬರ್ ಬೀಳುತ್ತೆ. ಆದ ಕಾರಣ ನಾವು ಆಗ್ಬೇಕು, ಈಗ ಶೇರ್ ಮೆಂಬರ್ ಆಗ್ಬೋದು. ಮುಂದಿನ ವರ್ಷದಲ್ಲಿ 5200 ರೂಪಾಯಿ ಕೊಟ್ಟು ಶೇರ್ ಮೆಂಬರ್ ಆಗ್ಬೋದು. ಏನಪ್ಪಾ ನಮ್ಮ ಬ್ಯಾಂಕ್ ವ್ಯವಹಾರ ಎಲ್ಲಾ ಕಡೆ ಚೆನ್ನಾಗಿದೆ. FD, RD ಎಲ್ಲ ಇದೆ. ನಮ್ಮ ಬ್ಯಾಂಕ್ ನಲ್ಲಿ ಏನಪ್ಪಾ ಅಂದ್ರೆ GB meeting ಅಲ್ಲಿ ಏನಪ್ಪಾ ಅಂದ್ರೆ ಮಕ್ಕಳಿಗೆ 10th, PUC ಏನ್ ಅತಿ ಹೆಚ್ಚು ಅಂಕ ಪಡೆದ ಮಕ್ಕಳು, ಸದಸ್ಯರ ಮಕ್ಕಳಿಗೆ ಅವು ಪ್ರಥಮ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಏನಪ್ಪಾ ಅಂದ್ರೆ ನಾವು ಏನಪ್ಪಾ ಅವ್ರಿಗೆ ಬಹುಮಾನ ಕೊಟ್ಟು ಅವ್ರಿಗೆ ಪ್ರೋತ್ಸಾಹಿಸ್ತಾ ಇದ್ವಿ ನಮ್ಮ ಸದಸ್ಯರ ಮಕ್ಕಳಿಗೆ. ಇನ್ನು ಮುಂದೆ ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ವಿ ನಮ್ಮ ಡಿ.ಕೆ. ಸೌಹಾರ್ದದಿಂದ. ಏನಪ್ಪಾ ಅಂದ್ರೆ ಅದು ತಾವು ಏನಪ್ಪಾ ಮೆಂಬರ್ ಸದಸ್ಯತ್ವ ತಗೋಬೇಕಾದ್ರೆ 5200 ರೂಪಾಯಿ ಕೊಟ್ಟು ಸದಸ್ಯತ್ವ ತಗೋಬಹುದು.